ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
Sambuddhassa. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Arahato bhagavato sammāsambuddhassa. Gacchāmi. Buddhaṃ saraṇaṃ gacchāmi.
ತಮಸ್ಸನ್ನು ಓಡಿಸುವ ಜ್ಯೋತಿಯಾಗುತ್ತಾರೆ ಎಂಬ ಮಾತನ್ನು ಹೇಳಿದ ಮಹಾನ್ ಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ತ್ರಿಮೂರ್ತಿಗಳ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ದಲಿತ ಚೇತನ ಲಕ್ಷ್ಮೀ ನಾರಾಯಣ ನಾಗರ್ ಅವರ ಹೆಜ್ಜೆ ಗುರುತುಗಳ ನುಡಿನಮನ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಸಹ ಹೃದಯಗಳು ಮತ್ತು ಈ ಜಿಲ್ಲೆಯ ಮತ್ತು ರಾಜ್ಯದಲ್ಲಿ ಸಹಕಾರ ಇಲಾಖೆಯಲ್ಲಿ ಒಂದು ದೊಡ್ಡ ಹೆಸರು ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಶಿವಾನಂದ ಎಸ್ ಪಾಟೀಲ್ ಅವರಿಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತ ಸುಸ್ವಾಗತಗಳನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲು ಬಂದಿರತಕ್ಕಂಥ ನಮ್ಮ ನಿಮ್ಮ ನಾಯಕರು, ಹಿರಿಯರು, ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಆಫೀಸ್ ಉಳಿಸಲು ಬಂದಿರತಕ್ಕಂಥ ದಿವಂಗತ ಲಕ್ಷ್ಮೀನಾರಾಯಣ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಡಾಕ್ಟರ್ ಜಾನಕಿ ಲಕ್ಷ್ಮೀನಾರಾಯಣ ನಾಗರ್ ಅವರಿಗೆ ಜಯಶ್ರೀ ಕಾಂಬ್ಳೆ ಅವರು ಈ ಕಾರ್ಯಕ್ರಮ
ಅಬಕಾರಿ ಸಚಿವರಾದಂಥ ಆರ್.ಬಿ. ತಿಮ್ಮಾಪುರ ಸಾಹೇಬ್ರೆ, ಸೋದರಿ ಜಾನಕಿ ನಾಗರವರೇ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರಾದಂಥ ಶಾನ್ ಘಾಟ್ಗೆ ಅವರೇ, ಚಂದ್ರಕಾಂತ್ ಸಿಂಘಿ ಅವರೇ, ಕೆಂಪಣ್ಣವರೇ, ವೆಂಕಟೇಶ್ ಮೂರ್ತಿ ಅವರೇ, ಚಂದ್ರು ಚಕ್ರವರ್ತಿ ಅವರ ಆದಿಯಾಗಿ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಉಪಸ್ಥಿತ ಹಿರಿಯರೇ, ತಾಯಿಗಳೇ, ಆತ್ಮೀಯರೇ, ಬಹಳ ಒಂದು ಆಘಾತಕಾರಿ ಸುದ್ದಿ. ಯಾಕೆಂದ್ರೆ ನಮ್ಮ ಜೊತೆಗಿದ್ದು, ನಮ್ಮ ಜೊತೆಗೆ ಬೆಳೆದು, ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ನಮ್ಮನ್ನ ಅಗಲ್ತಾರೆ ಲಕ್ಷ್ಮೀನಾರಾಯಣ ಅಂತ ಹೇಳಿ ನಾವು ಯಾರೂ ಕೂಡ ಭಾವಿಸಿದ್ವಿ. ಅವರು ವ್ಯಕ್ತಿತ್ವದಿಂದ ಬಹಳ ದೊಡ್ಡವರಾಗಿದ್ದಾರೆ. ಯಾಕೆಂದ್ರೆ ಹುದ್ದೆಯಿಂದ ನಾವೆಲ್ಲರೂ ದೊಡ್ಡವರಿರ್ಬೋದು. ಇವತ್ತು ನಮಗೆ ಅಧಿಕಾರ ಅಂತಸ್ತು ಸಿಕ್ಕಿದೆ ಅಂತೇಳಿ ನಮಗೆ ಮಾನ್ಯತೆ ಇರ್ತದೆ. ಯಾವುದೇ ಹುದ್ದೆ ಇಲ್ಲದೆ ಜನಸಾಮಾನ್ಯರ ಮನಸ್ಸು ಗೆದ್ದಿರ್ತಕ್ಕಂಥವ್ರಂದ್ರೆ ಲಕ್ಷ್ಮೀನಾರಾಯಣ ನಾಗವಾರ ಅವರು ಅಂತ ಹೇಳಿ ಹೇಳ್ಬೋದು. ಸಂಘಟನೆಗೆ ಸಾಕಷ್ಟು ಅವಕಾಶಗಳಿದ್ದಾವೆ. ನಾವು ಯಾವ್ಯಾವುದೋ ಸಂಘಟನೆಯನ್ನ ಮಾಡ್ಕೊಂಡು ಹೆಸರು ಇಟ್ಕೋಬಹುದು. ಆ ಸಂಘಟನೆ ಅಧ್ಯಕ್ಷರಿದ್ರು ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಸೇರಿಲ್ಲ. ಇಲ್ಲಿ ನಾವು ಸೇರ್ಬೇಕಾದ್ರೆ ಅವ್ರ ಸರಳತೆ, ಅವ್ರ ಸಜ್ಜನಿಕೆ, ತರ್ಕಬದ್ಧವಾದಂಥ ವಿಚಾರ, ನ್ಯಾಯಸಮ್ಮತವಾದಂಥ ನಿರ್ಣಯಗಳು ನನಗೆ ನೋಡ್ಲಿಕ್ಕೆ ಸಿಕ್ಕಿದವು. ನಾಗವಾರವರನ್ನ ಬಹಳ ತಡ ಮಾಡಿ ನಾನು ಪರಿಚಯಿಸ್ಕೊಂಡೆ. ಅದು ನಮ್ಮ ಅನಿಲ್ ಹೊಸಮನಿಯವರ ಆತ್ಮೀಯರವರು. ಯಾವಾಗ ಯಾವಾಗ ಬಿಜಾಪುರ ಬರ್ತಿದ್ರು ಅವಾಗ ಅನಿಲ್ ಅವರು ನನ್ನ ಕಡೆ ಕರ್ಕೊಂಡ್ಬಂದು ಭೇಟಿ ಮಾಡಿಸ್ತಿದ್ರು. ನಾವು ಅನೇಕ ಬಾರಿ ಸೇರಿದ್ವಿ ಕೂಡ. ಆದ್ರೆ ಇಷ್ಟು ಲಘುನೆ, ನನಗಿಂತ 5 ವರ್ಷ ಚಿಕ್ಕವರು, ಅವರು ನಮ್ಮನ್ನು ಅಗಲ್ತಾರೆ ಅಂತ ಹೇಳಿ ಯಾರು ನಾನು ಕನಸು ಮನಸ್ಸಿನಲ್ಲಿ ನೆನೆಸಿಲ್ಲ. ನನಗೂ ಗೊತ್ತಿರಲಿಲ್ಲ ನಿಜವಾಗಿ ಹೇಳ್ಬೇಕಂದ್ರೆ. ಬಹಳ ತಡವಾಗಿ ನನಗೆ ಗೊತ್ತಾಗಿದೆ. ಅವರು ಎಷ್ಟು ಸರಳತೆಯಿಂದ ಇದ್ರು ಅಂತ ಹೇಳಿದ್ರೆ, ಇವತ್ತೊಬ್ಬ ರಾಜ್ಯದ ಮುಖ್ಯಮಂತ್ರಿ ಕೂಡ ಅವರ ಅಗಲುವಿಕೆಯಿಂದ ನೋವನ್ನು ವ್ಯಕ್ತಪಡಿಸ್ತಾರೆ ಅಂದ್ರೆ ಅವರು ಎಷ್ಟು ಜನರ ಮನಸ್ಸನ್ನ ಗೆದ್ದಿದ್ರು ಅನ್ನೋದಕ್ಕೆ ಇದೇ ಅವರ ಮನುಷ್ಯತ್ವದ, ವ್ಯಕ್ತಿತ್ವದ ಒಂದು ನಡೆ ನುಡಿ ನಮಗೆಲ್ಲ ಸಾಬೀತು ಮಾಡ್ತದೆ. ಇವತ್ತು ಕರ್ನಾಟಕದಲ್ಲಿ ಅನೇಕ ಸಂಘರ್ಷಗಳಾಗಿದ್ದಾವೆ, ದೇಶದಲ್ಲಿ ಸಂಘರ್ಷಗಳಾಗ್ತವೆ. ಆದರೆ ಲಕ್ಷ್ಮೀನಾರಾಯಣ ನಾಗವಾರವರು ಯಾವತ್ತೂ ಕೂಡ ಒಂದು ಜಾತಿಗೆ ಸೀಮಿತವಾಗಿ ಮಾತನಾಡಿರ್ತಕ್ಕಂಥ ವ್ಯಕ್ತಿ ಅಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ.
ನೆನಪಿಸ್ಕೊಳ್ತಕ್ಕಂಥ ವಿಚಾರಗಳನ್ನು ಎಲ್ಲರೂ ಕೂಡಿದ್ದು, ಈ ಕಾರ್ಯಕ್ರಮದಲ್ಲಿ ಬಿಜಾಪುರದ ಬಲಿಷ್ಠ ನಾಯಕ, ಜನಪರವಾಗಿ ಎಲ್ಲರ ಜೊತೆ ಬೆರೀತಕ್ಕಂಥ ಶಿವಾನಂದ ಪಾಟೀಲ್, ವೇದಿಕೆ ಮೇಲಿರ್ತಕ್ಕಂಥ ಈ ಸಭೆಯ ಅಧ್ಯಕ್ಷತೆ ಬಿಡಿ, ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ಮಾಡಿ ಅವ್ರು ಹೋರಾಟ ಎಷ್ಟು ಮಾಡಿದಾರೋ ಗೊತ್ತಿಲ್ಲ, ಮತ್ತು ವಿಚಾರ ಸಂಕಿರಣಗಳಿಗೆ ಬಹಳ ಮಹತ್ವ ಕೊಡ್ತೀವಿ. ಎಲ್ಲರನ್ನು ಕುಂದಿರಿಸಿ ಬದಲಾವಣೆ ತರಲಿಕ್ಕೆ ಏನೇನು ಸಾಧ್ಯ ಇದೆ ನಾವು ಮಾಡ್ತಕ್ಕಂಥ ನಾಗವರು ಬಹಳ ಸರಳ ಜೀವಿ. ಎಲ್ಲೇ ಹೋದ್ರು ಆ ವಿನಯತೆ, ಹೋರಾಟಗಾರರಲ್ಲಿ ಆ ವಿನಯತೆ ಕಡಿಮೆ ಇರುತ್ತೆ. ಆದರೆ ಲಕ್ಷ್ಮೀನಾರಾಯಣನಲ್ಲಿ ಆ ಹೋರಾಟ, ಈ ಹೋರಾಟಗಾರರ ಆ ವಿನಮ್ರತೆಯನ್ನು ನಡ್ಕೊಳ್ತಕ್ಕಂಥ ರೀತಿ ನೀತಿ ಹಾಗೂ ಜನರನ್ನು ಒಗ್ಗೂಡಿಸ್ತಕ್ಕಂಥದ್ದು. ಏನೇ ಒಂದು ಕಾರ್ಯಕ್ರಮ ಮಾಡಲಿ ಅವನು 3 ದಿವಸ 2 ದಿವಸ ಅಲ್ಲಿ ಜನ ಜಾತ್ರೆ ಕೂಡ್ತಿರ್ತೀವಿಲ್ಲ, ಅಲ್ಲಿ ಒಂದು ಎಲ್ಲ ವಿಚಾರವಾದಿಗಳು ತಮ್ಮ ತಮ್ಮ ವಿಚಾರಗಳನ್ನು ತಿಳಿಸ್ತಕ್ಕಂಥ ಕೆಲಸ. ನಾನು ಒಂದು 5-6 ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಯಾವುದೇ ಕಾರ್ಯಕ್ರಮ ಮಾಡೋದ್ನಾಗ ಏನಾದರೂ ಧನ ಸಹಾಯ ಮತ್ತೊಂದು ಬೇಕಾದ್ರೆ ಯಾವತ್ತೂ ನಾನು ಖಂಡಿತ ಕೂಡ ನಾವು ಅಲ್ಲದ ನೋಡಿ ಅವತ್ತು ಹೆಂಗ್ ಮಾಡ್ತೀವಿ ಮತ್ತೆ ಅಂದ್ರೆ ಹಣದ ವ್ಯಾಮೋಹ ಇರಲಿಲ್ಲ. ಮನೆ ಕಡೆ ಎಷ್ಟು ನೋಡಿದಾರೆ ಗೊತ್ತಿಲ್ಲ ನನಗೆ, ಬಟ್ ಜನಪರವಾಗಿರ್ತಕ್ಕಂಥವ್ರು ಅವ್ರು ಯಾವತ್ತೂ ಹಣ ಮುಟ್ಟಿದವರೇ ಅಲ್ಲ. ಎಷ್ಟೇ ಕಾರ್ಯಕ್ರಮಗಳು ಮಾಡೋದಿಲ್ಲ, ನಾನು ಹೇಳ್ತಾ ಇದ್ದಿಲ್ಲ, ಅಂತಲ್ಲಿ ನೋಡಿ ತುಮಕೂರು ಸುತ್ತ ಅಲ್ಲಿ ಮಾಡ್ಬೇಕಲ್ಲ. ನನಗಂತೂ ಆಲ್ಮಟ್ಟಿದೆ ಕೊನೆಯ ಫಂಕ್ಷನ್. ನಾನು ಅವತ್ತು ಬಂದಾಗ ಅವರು ಶಾರೀರಿಕ ಮನಸ್ಸು ತುಂಬಿ ಹೋಗಿದ್ರು. ಅಂದ್ರೆ ಅವ್ರ ವಿಚಾರ ಜನರನ್ನ ಒಗ್ಗೂಡಿಸ್ಬೇಕು, ನಮ್ಮ ಜನಾಂಗನ ಹೇಳಬೇಕು, ಏನೋ ತಯಾರಿ ಮಾಡಬೇಕು, ಜನರನ್ನ ಅವ್ರು ಒಳ್ಳೆ ದಾರಿ ತರಕ್ಕೆ ಏನೇನು ಸಾಧ್ಯತೆ ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಮಾತ್ರ ಯಾವತ್ತೂ ಕುಗ್ಗೇ ಇರಲಿಲ್ಲ. ಇನ್ನು ಆ ಕಡೆ ಏನ್ ಸರ್ ನಮ್ದು ಹೀಗಾಗಿದೆ ಅಂತೆಲ್ಲ ಅಂತಿದ್ರೆ ಅದೆಲ್ಲ ಬಿಡಿ ಸರ್, ಇವತ್ತು ಹಿಂಗಿದೆ ಹಂಗಿದೆ, ಇವತ್ತು ಅವ್ರು ಬಂದಿದ್ರು, ಇವ್ರು ಬರ್ಬೇಕು. ಆ ಕಡೆ ಶಾರೀರಿಕವಾಗಿ ಅವ್ರು ಇಲ್ಲಿ ಆ ಕಡೆ ಯೋಚನೆ ಮಾಡಲಿಲ್ಲ. ಅವರ ನೋವು ಎಲ್ಲವನ್ನೂ ಮರೆತಿದ್ರು. ಎಲ್ಲಿ ಅಂದ್ರೆ ನೀವೆಲ್ಲರೂ ಯಾವಾಗ ಕೂಡ್ತೀರಿ, ಯಾವಾಗ ಮಾತಾಡ್ತೀರಿ, ಏನೇನು ಹೇಳ್ತೀರಿ ಅದನ್ನ ಕೇಳೋದ್ ಕಡೆ ಒಂದು ಗಮನ ಇರುತ್ತೆ ವಿನ ಶಾರೀರಿಕವಾದಂಥ ನೋವನ್ನು ನಮ್ಗೆ ಯಾಕಂದ್ರೆ ಭಾವನೆ ಇಲ್ಲ. ಅವರು ಮದುವೆ ಕರೆದಾಗ ಹೋಗಿದ್ದೆ, ಮತ್ತೊಂದು ಹೋಗಿದ್ದೆ, ಆ ವಿನಮ್ರತೆಯಿಂದ ಕರಿತಕ್ಕಂಥ ಅವರು ಬಹಳ ಕುಗ್ಗಿದ್ರು. ಆದ್ರೆ ಸಾಮಾಜಿಕ ವಿಚಾರಗಳು ಬಂದಾಗ ಅಲ್ಲಿ ಬಂದು ಮದುವೆ ಹೋದಾಗ ಅವರು ಮತ್ತೆ ಅದೇ ವಿಚಾರ ತೋಡ್ರಿ ಮದುವೆ ಮತ್ತೊಂದು ಮಗದೊಂದು ಯಾವತ್ತೂ ಹೇಳ್ಕೊಳ್ಳುವ ಅವ್ರ ಮನೆಯಲ್ಲಿ ಒಂದು ಮದುವೆ. ಹೀಗೆ ಬದುಕಿನುದ್ದಕ್ಕೂ ಜನರಿಗಾಗಿ ಇದ್ದಂತ ಲಕ್ಷ್ಮೀನಾರಾಯಣರು.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ನಮ್ಮ ಮುಂದೆ ಆಸೀನರಾಗಿರುವಂತಹ ಪ್ರೇಕ್ಷಕ ವರ್ಗದವರಿಗೂ, ಈ ಸಂದರ್ಭದಲ್ಲಿ ಲಕ್ಷ್ಮಣ ಅವರ ಬಗ್ಗೆ ಪ್ರತಿಯೊಬ್ಬರು ಅವರವರ ಒಂದು ವ್ಯಕ್ತಿತ್ವ ಅನುಭವಗಳನ್ನ, ಅವರ ಒಡನಾಟಗಳನ್ನ, ಅವರ ಕೆಲಸ ಕಾರ್ಯವೈಖರಿ, ಅವರ ಸಮಾಜ ಸಾಧನೆ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಅವರವರೇ ಆದ ಒಂದು ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ನಾನು ವಿಶೇಷವಾಗಿ ಹೇಳುವಂತಹದ್ದೇನಿಲ್ಲ. ನನ್ನ ಬಾಳ ಸಂಗಾತಿಯಾಗಿ ನನ್ನ ಕೆಲವೊಂದು ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಕಾರ್ಯಕ್ರಮ ಅಂದಾಕ್ಷಣಕ್ಕೆ ಅವರು ಒಂದು ತಿಂಗಳು 2 ತಿಂಗಳು ನಮ್ಮ ಮುಂಚೆನೆ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ರು. ಹಗಲು ರಾತ್ರಿ ಅನ್ನೋದೇ ಒಂದು ಅವ್ರಿಗೆ ಯಾವ್ದು ಲೆಕ್ಕ ಇಲ್ಲ, ಊಟ ನಿದ್ದೆ ಅನ್ನೋ ಒಂದು ಪರಿಜ್ಞಾನ ಇಲ್ಲ. ಅದೇ ಒಂದು ರೀತಿ ಒಂದು ಏನು ಅವರ ಒಂದು ಕರ್ತವ್ಯ ಪ್ರಜ್ಞೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ. ಎಷ್ಟೋ ಸರಿ ತಿಮ್ಮಾಪುರ ಸರ್ ಹೇಳ್ತಾ ಇದ್ರು, ಅವರು ಸ್ವಲ್ಪ ಎಚ್ಚೆತ್ಕೊಂಡಿದ್ರೆ ಆರೋಗ್ಯದಲ್ಲಿ ಈಗ ಚೇತರಿಕೆ ಆಗೋಗುತ್ತೆ ಅಂತ. ಖಂಡಿತ ಕೂಡ ಆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಕೊಟ್ಟಿದ್ರು ಇವತ್ತು ನಮ್ ಜೊತೆ ಇರ್ತಾ ಇದ್ರು. ಆದ್ರೂ ಕೂಡ ನಮ್ ಜೊತೆ ಇದಾರೆ ಅನ್ಕೊಂಡೆ ಎಲ್ಲಾರು ಕೆಲಸ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಕೂಡ ಅವರು ಎಷ್ಟು ಒಂದು ಒಳ್ಳೆ ರೀತಿ ನಡ್ಕೊಳ್ತಾ ಇದ್ರು ಅಂತ, ಒಂದು ಕುಟುಂಬದಲ್ಲಾಗ್ಲಿ, ಸಂಬಂಧಿಕರ ಜೊತೆ ಆಗ್ಲಿ, ಸ್ನೇಹಿತರ ಜೊತೆ ಆಗ್ಲಿ, ಒಂದು ಕಾರ್ಯಕ್ರಮ ಅಂತ ಬಂದಾಗ ಎಲ್ಲರೂ ಇನ್ಫಾರ್ಮ್ ಮಾಡ್ತಾ ಇದ್ರು. ಮಕ್ಕಳ ಜೊತೆ ಇನ್ನ ಮಕ್ಕಳಿಗೆ ಒಂದು ಎಕ್ಸಾಮ್ಸ್ ಅಂತ ಬಂದಾಗ SSLC PUC exams ನನ್ನ ಇಬ್ರು ಪ್ರತಿ ಮಕ್ಕಳಿಗೂ ಕೂಡ ಅವರು ಎಲ್ಲಾ ಕೆಲಸ ಕಾರ್ಯಗಳನ್ನ ಬಿಟ್ಟು ಜೊತೆಗೆ ಎಕ್ಸಾಮ್ ಟೈಮಲ್ಲಿ ಎಲ್ಲರೂ ಹೇಳ್ತಾ ಇದ್ರು, ಏನ್ ಇವತ್ತೇನಾದ್ರು ಇಲ್ಲ ನೀನ್ ಹೋಗ್ಬೇಕು ಅಂತ. ಇಲ್ಲ ಇಲ್ಲ ನನ್ನ ಮಗಳಿಗೆ ಎಕ್ಸಾಮ್ ಇದೆ, ನನ್ನ ಮಕ್ಕಳ ಎಕ್ಸಾಮ್ ಇದೆ, ಎಲ್ಲೂ ಬರಲ್ಲ ಅಂತ. ಎಕ್ಸಾಮ್ ಬೆಳಗ್ಗೆ ಕರ್ಕೊಂಡು ಹೋಗಿ ಮಕ್ಕಳನ್ನ ಬಿಟ್ಟು ಮತ್ತೆ ಸಾಯಂಕಾಲ ಕರ್ಕೊಂಡ್ ಬರುವಂತ ಕರ್ತವ್ಯ. ಎಕ್ಸಾಮ್ಸ್ ಮತ್ತೆ CET exams ಜೊತೆಗೆ ನನ್ನ ಮಕ್ಕಳು ಆರ್ಕಿಟೆಕ್ಟ್ ಮಾಡ್ಬೇಕಾದ್ರೆ, ನಾಟಕ ಎಕ್ಸಾಮ್ ಬರ್ಬೇಕಾದ್ರೆ ಸೇಲಂ ನಲ್ಲಿತ್ತು. ಅಲ್ಲಿಗೂ ಕೂಡ ಅವ್ರು ಬರ್ತಾರೆ. ನಾನು ಹೇಳ್ತಿದ್ದೆ ಬೇಡ ಹೋಗ್ತಾರೆ ಬಿಡಿ ಅಂತ. ನಿಮ್ಗೆ ಗೊತ್ತಾಗಲ್ಲ ರೀ, ಮಕ್ಕಳಿಗೆ ಅವೆಲ್ಲ ನಮ್ಮ ಒಂದು ಜವಾಬ್ದಾರಿ, ಅವ್ರು ಕಲಿಸ್ಬೇಕು ಬೆಳೆಸ್ಬೇಕು ಅನ್ನೋಂಥದ್ದು. ಅದ್ರ ಜೊತೆಗೆ ಅವ್ರಿಗೆ ಅಂಬೇಡ್ಕರ್ ಒಂದು ಶಿಕ್ಷಣ ಸಂಘಟನೆ ಹೋರಾಟ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಹೇಗೆ ಅವ್ರು ಅಳವಡಿಸ್ಕೊಂಡಿದ್ರು ಅಂತ ಅಂತಂದ್ರೆ, ನನ್ನ ಒಂದು ಶಿಕ್ಷಣ ಇರ್ಬೋದು, ಮಕ್ಕಳ ಶಿಕ್ಷಣ ಇರ್ಬೋದು, ನಮ್ಮ ಒಂದು ಕುಟುಂಬದ ವರ್ಗದಿರ್ಬೋದು, ಸಮುದಾಯದ ಯಾವುದೇ ಮಕ್ಕಳಿಗೆ ಒಂದು ಅವ್ರಿಗೆ ಫೀಸ್ ಕಟ್ಟಕ್ಕಾಗಿಲ್ಲ, ಮತ್ತೊಂದು ಇನ್ನೊಂದು ಮತ್ತೊಂದು ಸಮಸ್ಯೆ, ಪ್ರತಿಯೊಂದು ಸಮಸ್ಯೆಗೂ ಕೂಡ ಅವರು ಸಹಕರಿಸ್ತಾ ಇದ್ರು, ಸ್ಪಂದಿಸ್ತಾ ಇದ್ರು. ಅಂತಹ ಸಹೃದಯವಂತ ವ್ಯಕ್ತಿ ಅಂತವ್ರನ್ನ ನಾವೆಲ್ಲ ಪಡ್ಕೊಂಡಿದ್ದು ಅನ್ನೋಂಥದ್ದೇ ನಮ್ಮ ಭಾಗ್ಯ.